Hey guys, welcome back to our channel Shubhanudi Kannada Vlogs. ನಾನು ಸುನೀತಾ. ಸೊ ಇವತ್ತೇನು ಸುನೀತಾ ಇಷ್ಟೊಂದು ಡಿಫ್ರೆಂಟ್ ಆಗಿ ರೆಡಿ ಆಗ್ಬಿಟ್ಟು ಬಂದಿದ್ದಾಳೆ ಅನ್ಕೊಂತಾ ಇದ್ದೀರಾ? ಆಫ್ಟರ್ 12 ಇಯರ್ಸ್ ನಮ್ಮ ನೇಟಿವ್ ಅಲ್ಲಿ, ನಮ್ಮ ತವ್ರ ಮನೆಯಲ್ಲಿ ದೀಪಗಳ ಮಹೋತ್ಸವ ಅಂತ ನಡೀತಾ ಇದೆ ನಮ್ಮೂರಲ್ಲಿ. ಸೊ ಅದಕ್ಕೆ ನಾನು ಇರಲೇಬೇಕು ಅಂತ ಹೇಳಿ 2 ದಿನ ಲೀವ್ ತಗೊಂಡ್ ಬೇರೆ ಬಂದಿದ್ದೀನಿ. 2 ಡೇಸ್ನ ತುಂಬಾ ಒಂದು ಜೋಶಲ್ಲಿ ಎಂಜಾಯ್ ಮಾಡಬೇಕು ಅಂತ ಇದ್ದೀನಿ. ಸೊ ಎಲ್ಲರ ಜೊತೆ ನಾನು ಇದನ್ನ ಶೇರ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅನ್ಕೊಂತಾ ಇದ್ದೀನಿ. ಒಂದ್ ವೇಳೆ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗಾದ್ರೆ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. Let's get started.
ಹಿಂದೆ ದಿನ ನೈಟೇ ನೋಡಿ ನಮ್ಮೂರು ಯಾವ ಥರ ಸಿಂಗಾರ ಆಗಿತ್ತು ಅಂತ. ಫುಲ್ಲು ಎಲ್ಲ ಕಡೆ ಲೈಟಿಂಗ್ಸು. ಇದು ಎಂಟ್ರೆನ್ಸ್ ಆ್ಯಕ್ಚುಲಿ ನಮ್ಮ ಊರಿಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಎಂಟ್ರೆನ್ಸ್ ಇದು. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಹಾಗೆ ಪ್ರತಿಯೊಂದು ಆ ಮನೆಗೆ, ಅಂಗಡಿಗಳಿಗೆ ಎಲ್ಲ ಎಲ್ಲ ಕಡೆ ಲೈಟಿಂಗ್ಸ್ ಅರೇಂಜ್ಮೆಂಟ್ ಮಾಡಿಸಿದ್ರು ಮ್ಯಾಕ್ಸಿಮಮ್ಮು. ಸೊ ನೋಡ್ತಿದ್ದೀರಲ್ವ, ಇದು ನಮ್ಮದೇ ಅಂಗಡಿ. ಹಾಗೆ ಸ್ವಲ್ಪ ಒಳಗಡೆ ಹೋದರೆ ನಮ್ಮ ಮನೆ ಇರುತ್ತೆ. ಊರೊಳಗಡೆ ಅಂಗಡಿ ಇರೋದು, ಒಂದು ಸ್ವಲ್ಪ ಊರಿಂದ ಒಂದು ಸ್ವಲ್ಪ ಆಚೆ ನಮ್ಮ ಮನೆ ಇರುತ್ತೆ. ಮನೆಗೂ ಕೂಡ ಎಲ್ಲ ಲೈಟಿಂಗ್ಸ್ ಹಾಕ್ಸಿದ್ರು ನನ್ನ ತಮ್ಮ. ಹೋಗಿ ಫ್ರೆಶ್ ಆಗಿ ಆಮೇಲೆ ರಂಗೋಲಿ ಹಾಕಬೇಕು ಅಂತ ಹೇಳಿ ಗೂಗಲಲ್ಲಿ ಹೊಸ ರಂಗೋಲಿ ಯಾವುದಾದ್ರೂ ಸರ್ಚ್ ಮಾಡಿ ಹಾಕೋಣ ಅಂತ ಈ ಒಂದು ರಂಗೋಲಿ ಹಾಕಿದ್ವಿ ನಾನು ನಮ್ಮ ಸ್ವಾತಿ ಇಬ್ಬರೂ. ಇನ್ನು ಈಗ ನಮ್ಮ ದೀಕ್ಷಾಗೆ ಮೆಹಂದಿ ಸೆಷನ್ ನಡೀತಿದೆ. ನಾವು ಎಲ್ಲ ಮೆಹಂದಿ ಹಾಕ್ಕೊಂಡು ಇನ್ನು ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಸ್ವಾತಿ ಈ ಥರ ಎಲ್ಲ ಡೋರ್ಗೆ ಮತ್ತು ದೇವ್ರ ಮನೆಯಲ್ಲಿ ಎಲ್ಲದಕ್ಕೂ ಹೂವು ಎಲ್ಲ ಹಾಕಿ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ಲು. ಆಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದು ದೀಪಕ್ಕೆ ಮನೆ ಒಳಗಡೆ ಒಂದು ಇಡ್ತೀವಿ ಚಿಕ್ಕದಾಗಿ. ಸೊ ದೀಪಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನೋಡಿ ಈ ಥರ ಇದೆ ದೀಪಗಳು. ತುಂಬ ಚೆನ್ನಾಗಿ ಕಾಣ್ತಿತ್ತು ಡೆಕೋರೇಷನ್ ಮಾತ್ರ. ಹೂವು ಎಲ್ಲ ತುಂಬ ಫ್ರೆಶ್ ಆಗಿದ್ದಿದ್ದರಿಂದ ತುಂಬ ಚೆನ್ನಾಗಿತ್ತು ದೇವ್ರ ಮನೆ ಡೆಕೋರೇಷನ್ನು. ನಾನು ಇನ್ನೂ ಒಳ್ಳೆ ಒಳ್ಳೆ ರೀಲ್ಸ್ನ ಪೋಸ್ಟ್ ಮಾಡಿದ್ದೀನಿ ಈಗಾಗಲೇ. ನೀವು ನನ್ನನ್ನು ಫಾಲೋ ಮಾಡ್ತಾ ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಅಂದರೆ ಇನ್ಸ್ಟಾಗ್ರಾಮ್ ID mention ಮಾಡಿರ್ತೀನಿ, ದಯವಿಟ್ಟು ಫಾಲೋ ಮಾಡಿ. ಸೊ ಪೂಜೆ ಎಲ್ಲ ಮಾಡಿ ಇನ್ನು ನಾವೂ ಹೊರಡಬೇಕಿತ್ತು.
ನಾನು ಈ ರೀತಿ ಸ್ಯಾರಿ ಹಾಕ್ಕೊಂಡಿದ್ದೆ, ಇನ್ನು ಸ್ವಾತಿ ಲೆಹೆಂಗಾ ಹಾಕ್ಕೊಂಡಿದ್ಲು. ನಾವಿಲ್ಲಿ ಮನೆ ಹತ್ರ ದೀಪ ಹಚ್ಚಿ ಹೊತ್ಕೊಂಡು ನಾವು ದೇವಸ್ಥಾನವರೆಗೂ ಹೋಗಬೇಕಾಗತ್ತೆ. ಸೊ ನೋಡ್ತಾ ಇದ್ದೀರಲ್ವ, ಸ್ವಾತಿ ಲೆಹೆಂಗಾ ಹಾಕಿದ್ದಾಳೆ. ಈ ಥರ ನಾವು ಸಿಂಪಲ್ಲಾಗೆ ರೆಡಿ ಆಗಿದ್ವಿ. ದೂರ ಹೋಗೋದು ಬೇರೆ ಇತ್ತು. ದೇವಸ್ಥಾನ ಒಂದು ಸ್ವಲ್ಪ ದೂರ ಇರುತ್ತೆ ನಮ್ಮ ಮನೆಗೆ ಇಂದ. ನನಗೆ ಎಕ್ಸೈಟಿಂಗ್ ಏನಂದರೆ ಫುಲ್ಲು ದೇವಸ್ಥಾನವರೆಗೂ ನಡ್ಕೊಂಡೇ ಹೋಗಬೇಕು, ಪ್ಲಸ್ ಟಮಟೆ ಜೊತೆ. ಇವಾಗ ಎಲ್ಲರೂ ಅಷ್ಟೇ ದೀಪಗಳನ್ನ ಆಲ್ಮೋಸ್ಟ್ ಫುಲ್ ಡೆಕೋರೇಟ್ ಮಾಡಿಸ್ತಾರೆ. ಮುಂಚೆ ಈ ಥರ ಇರ್ತಾ ಇರಲಿಲ್ಲ, ಜಸ್ಟು ಇದು ಕಡ್ಡಿ ಚುಚ್ಬಿಟ್ಟು ಅದಕ್ಕೆಲ್ಲ ಹೂವು ಡೆಕೋರೇಟ್ ಮಾಡಿ ದೀಪಗಳನ್ನ ಕೈಯಲ್ಲಿ ತಗೊಂಡು ಹೋಗ್ತಿದ್ರು. ತುಂಬ ಲೈಟ್ ವೆಯ್ಟ್ ಇರ್ತಿತ್ತು. ಬಟ್ ಇದು ಆ ಥರ ಇರೋದಿಲ್ಲ, ತುಂಬ ಹೆವಿ ವೆಯ್ಟ್ ಇರುತ್ತೆ. ಪ್ಲಸ್ ನಾವು ಅದ್ರ ಜೊತೆ ಅಕ್ಕಿ ಬೇರೆ ಹಾಕಿರ್ತೀವಿ, ಅಕ್ಕಿನೂ ವೆಯ್ಟ್ ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ಪ್ಲಸ್ ಹೂವು ಇದೆಲ್ಲನೂ ಒಂದು ದಿಂಡಿಗೆ ಎಲ್ಲ ಕಟ್ಬಿಟ್ಟು ಮಾಡಿರ್ತಾರೆ. ಊರಲ್ಲಿ ಎಲ್ಲರೂ ಅಷ್ಟೇ ಒಬ್ಬೊಬ್ಬರು ಒಂದೊಂದು ಡಿಫ್ರೆಂಟ್ ಡಿಸೈನ್ಸಲ್ಲಿ ಇನ್ನೂ ತುಂಬ ದೊಡ್ಡ ದೊಡ್ಡ ದೀಪಗಳನ್ನ ಮಾಡ್ಕೊಂಡು ತಗೊಬಂದಿದ್ರು. ಬಟ್ ಹೊತ್ಕೊಂಡು ಹೋಗೋದೇ ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಅಷ್ಟು ಈಸಿ ಅಲ್ಲ, ಜಾಸ್ತಿ ಹವರ್ಸ್ ಇರಬೇಕಾಗತ್ತೆ, ವೆಯ್ಟ್ ಕೂಡ ಜಾಸ್ತಿ ಇರುತ್ತೆ. ದೀಪೋತ್ಸವ ಹಾಗೂ ಜಾತ್ರಾ ಮಹೋತ್ಸವ. ಸೊ ನಾವಿಲ್ಲಿ ಎಂಟ್ರೆನ್ಸಲ್ಲಿದ್ದೀವಿ, ನಾವು ಆಲ್ರೆಡಿ ಮುಂದೆ ಹೋಗ್ತಾ ಇದ್ದೀವಿ. ಫುಲ್ಲು ಊರಲ್ಲಿ ಇರೋ ಎಲ್ಲ ಅವರು ಎಲ್ಲರೂ ಬಂದು ಒಂದು ಕಡೆ ಸೇರಬೇಕಾಗತ್ತೆ. ಅಲ್ಲಿಂದ ಮತ್ತೆ ದೇವಸ್ಥಾನ ಹತ್ರ ಹೋಗಬೇಕು. ನೋಡಿ, ಇಲ್ಲಿದ್ದೀನಿ ನಾನೀಗ. ನಾವು ದೇವಸ್ಥಾನದ ಎಂಟ್ರೆನ್ಸಲ್ಲಿದ್ದೀವಿ. ಸೊ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅಲ್ವಾ. ನಾವು ಒಂದು ಮನೆಯಿಂದ ಎರಡು ದೀಪಗಳು ತರ್ತೀವಿ. ಒಂದು ಚೌಡೇಶ್ವರಿ ದೇವಿಗೆ, ಇನ್ನೊಂದು ಸಪಲಮ್ಮ ಅಂತ. ಸೊ ನಾವು ಇಬ್ಬರು, ಅಂದರೆ ನಾನು ನನ್ನ ಕಸಿನ್ ಇಬ್ಬರು ಒಂದು ಕಡೆ ಹೋದ್ವಿ. ಮತ್ತು ನಮ್ಮ ಸ್ವಾತಿ ಮತ್ತು ಶ್ರಾವಣಿ, ನಮ್ಮ ಅಣ್ಣನ ವೈಫು, ನೋಡಿರ್ತೀರ ನೀವು ಹಳೆ ವ್ಲಾಗ್ಸಲ್ಲೆಲ್ಲನೂ, ಅವರಿಬ್ಬರು ಒಂದು ದೇವಸ್ಥಾನದ ಕಡೆ ಹೋದರು. ನನಗೆ ಈ ಥರ ಹಬ್ಬಗಳನ್ನ ಎಲ್ಲರೂ ಸೇರಿ ಪಾರ್ಟಿಸಿಪೇಟ್ ಮಾಡಿ ಮಾಡೋ ಅಂಥ ಒಂದು ರಿಚುವಲ್ಸ್ ಇವೆಲ್ಲ ನನಗೆ ತುಂಬ ಇಷ್ಟ ಆಗುತ್ತೆ. ತುಂಬ ಖುಷಿಯಿಂದ ಭಕ್ತಿಯಿಂದ ಮಾಡ್ತೀನಿ. ನೋಡಿ, ಇಲ್ಲಿ ಆರತಿ ಮಾಡ್ತಾ ಇದ್ದೀವಿ ದೇವಿಗೆ.
ತುಂಬ ರಶ್ ಇತ್ತು, ತುಂಬಾ ನೂಕು ನುಗ್ಲು ಥರ ಅನಿಸ್ತಿತ್ತು. ನಾನು ಇನ್ನು ಇಷ್ಟೊಂದು ಗಾಳಿ ಎಲ್ಲ ಇರುತ್ತೆ ಅಲ್ವಾ, ಬರೋ ದಾರಿಯಲ್ಲಿ ತುಂಬ ಗಾಳಿ ಬೀಸ್ತಿರುತ್ತೆ, ದೀಪ ಇರೋದಿಲ್ವೇನೋ ಮೋಸ್ಟ್ ಪ್ರಾಬಬ್ಲಿ ಅಂದ್ಕೊಂಡೆ. ಬಟ್ ದೀಪ ಉರಿತಿತ್ತು <laughs> ಇದು ಒಳಗಡೆ. ಖುಷಿ ಆಯಿತು.
ಫುಲ್ ಟಯರ್ಡ್ ಆಗೋಯ್ತು. ಲೈಕ್ ಕೈಯೆಲ್ಲ ತುಂಬ ನೋವು ಬಂತು, ವೆಯ್ಟ್ ಬೇರೆ ಇತ್ತಲ್ವ ದೀಪಗಳು. ಸೊ ನಮ್ಮದು ಮನೆ ಬೇರೆ ತುಂಬ ಲೈಕ್ ಹೊರಗಡೆ ಇದೆ ಸ್ವಲ್ಪ ಊರಿಂದ, ಅಂದರೆ ಜಾಸ್ತಿ ದೂರ ಇಲ್ಲ, ಜಸ್ಟ್ ಒಂದು ಹಾಫ್ ಕಿಲೋಮೀಟರ್ ಅಷ್ಟು ಆಗುತ್ತೆ. ಬಟ್ ಅಷ್ಟು ದೂರದಿಂದ ನಡ್ಕೊಂಡೇ ಹೋಗಿದ್ದು ನಾವು without slippers, point to be noted. So ಅಷ್ಟು ಎಷ್ಟೇ ಕಷ್ಟ ಆದರೂ ಭಕ್ತಿಯಿಂದ ತುಂಬ ಇಷ್ಟಪಟ್ಟು ನಾವು ದೀಪಗಳನ್ನ ಹೊತ್ಕೊಂಡು ಹೋದ್ವಿ. ಊರಲ್ಲಿ ನೋಡಿದ್ರಿ ಅಲ್ವಾ ಯಾವ ಥರ ಎಲ್ಲ ಅಲ್ಲಿ ರಿಚುವಲ್ಸ್ ಇತ್ತು ಅಂತ ಹೇಳ್ಬಿಟ್ಟು.
ಇನ್ನು ಇದು ನೈಟು ಒಂದಷ್ಟು ಮಸ್ತಿ ಮಾಡಿ ಆಮೇಲೆ ನಾವು ಅಡುಗೆಗೆ ನೆಕ್ಸ್ಟ್ ಡೇಗೆ ಪ್ರಿಪೇರ್ ಮಾಡ್ಕೊತಿದ್ವಿ.
ನೋಡ್ತಿದ್ದೀರಾ ಅಲ್ವಾ? ಆ್ಯಕ್ಚುಯಲ್ ಹಬ್ಬ ಅಂದರೆ ನಾಳೆ. ಕೊತ್ತಂಬರಿ ಸೊಪ್ಪೆಲ್ಲ ಬಿಡಿಸ್ತಾ ಇದ್ದೀವಿ. ಹಾಯ್ ಅನ್ನತ್ತ ಸ್ವಾತಿ. ಎಲ್ಲರೂ ಫುಲ್ ಟಯರ್ಡ್ ಆಗಿ ಹೋಗ್ಬಿಟ್ಟಿದ್ದೀವಿ ದೀಪಗಳೆಲ್ಲ ಹೊತ್ಕೊಂಡು ಹೋಗಿ.
ನೆಕ್ಸ್ಟ್ ಡೇ ನಾನ್ ವೆಜ್ಗೆ ನಾವು ಕೊತ್ತಂಬರಿ ಸೊಪ್ಪೆಲ್ಲ ಬಿಡಿಸ್ಕೊಂಡು ರೆಡಿ ಮಾಡ್ಕೊತಿದ್ವಿ. ಇನ್ನು ಸ್ವಾತಿ ಅವರೆಲ್ಲ ಮುಂಚೆನೇ ಈ ಬೆಳ್ಳುಳ್ಳಿ ಎಲ್ಲ ಸಿಪ್ಪೆ ಸುಲಿದು ಇಟ್ಬಿಟ್ಟಿದ್ರು. ಸೊ ನಾಳೆ ಹಬ್ಬ ಜೋರಿದೆ, ಇನ್ನೂ ಬಾಕಿ ಇದೆ. ನಮ್ಮ ಅಜ್ಜಿಯವರು, ನಮ್ಮ ಮಮ್ಮಿಯವರಮ್ಮ.
ಲಕ್ಕಿ, ಏನ್ ಮಾಡ್ತಾ ಇದೀಯಾ ಪುಟ್ಟ? ಏನ್ ಮಾಡ್ತಾ ಇದೀಯಾ? ಕ್ಯೂಟಿ ಪೈ ನೀನು, ಕ್ಯೂಟಿ ಪೈ ನೀನು ಏನ್ ಮಾಡ್ತಾ ಇದೀಯಾ ಲಕ್ಕಿ? ವಿಡಿಯೋದಲ್ಲಿ ನೋಡ್ಕೊ ನೀನು, ಆಯ್ತಾ? ಪೋಸ್ಟ್ ಮಾಡಾದ್ಮೇಲೆ ನೋಡು ಏನ್ ಮಾಡ್ತಿದ್ಯೋ ಅಂತ. ಅಡುಗೆ ಮಾಡ್ತಾ ಇದೀವಿ.
ಫಸ್ಟು ಟೆನ್ಷನ್ ಫ್ರೀ ಇತ್ತು. ಅಡುಗೆ ಮಾಡೋಕ್ಕೆ ನಾವು ಒಬ್ಬರನ್ನ ಕರೆದ್ಬಿಟ್ಟಿದ್ವಿ, ಅವರೇ ಬಂದು ಎಲ್ಲ ರೆಡಿ ಮಾಡಿದ್ವಿ ನಾವು. ಅವರೇ ಅಡುಗೆ ಎಲ್ಲ ಮಾಡಿಕೊಡ್ತೀವಿ ಅಂತ ಅಷ್ಟು ಜನಕ್ಕೆ ಹೇಳಿದರು. ಸೊ ಹಾಗಾಗಿ ನಮಗೇನು ಟೆನ್ಷನ್ ಇರಲಿಲ್ಲ ಅಡುಗೆ ಮಾಡಬೇಕು ಹಾಗೆ ಹೀಗೆ ಅಂತ. ಜಸ್ಟ್ ಸುಮ್ಮನೆ ಅಲ್ಲಿ ಹೆಲ್ಪ್ ಮಾಡೋಕ್ಕಿದ್ವಿ ಅಷ್ಟೇ. ಆ ಊರಲ್ಲಿ ಎಲ್ಲರೂ ಒಂದೇ ದಿನ ಮಾಡ್ತಿದ್ದಿದ್ರಿಂದ ಅವರು 2-3 ಕಡೆ ಒಪ್ಕೊಬಿಟ್ಟಿದ್ರು. ಅವರು ಇನ್ ಬಿಟ್ವೀನ್ ಏನು ಮಾಡಿದ್ರು ಅಂದರೆ, ಈ ಸಾಂಬಾರು ಫ್ರೈ ಎಲ್ಲ ಮುಗಿಸ್ಬಿಟ್ಟು ಇನ್ನೊಂದು ಕಡೆ ಹೋಗಿ ಬರ್ತೀನಿ ಅಂತ ಹೋದವ್ರು ಮತ್ತೆ ಬರಲೇ ಇಲ್ಲ. ಆಮೇಲೆ ಇನ್ನೇನು ಮಾಡೋಕ್ಕಾಗತ್ತೆ, ಈ ನಾವೇ ಇನ್ನು ಎಲ್ಲ ಮಾಡ್ಕೋಬೇಕಾಯಿತು.
ಅಡುಗೆ ಭಟ್ರು.
ಮಟನ್ ಸಾಂಬಾರು ಹಾಗೆ ಒಂದು ಚಿಕನ್ ಫ್ರೈ ಮಾತ್ರ ಅವ್ರು ಮಾಡಿದರು. ಇನ್ನು ನೆಕ್ಸ್ಟು ನಮ್ಮ ಮಿಕ್ಕಿರೋದು ಇನ್ನೊಂದು ಚಿಕನ್ ಫ್ರೈ, ಆಮೇಲೆ ಬಿರಿಯಾನಿ ಇದೆಲ್ಲ ನಾವೇ ಮಾಡಬೇಕಾಗಿ ಬಂತು. ನಮ್ಮ ಮಂಜು ಆಂಟಿ ಬಂದಿದ್ದರು, ಏನಂದರೆ ಅವರೇ ಬಿರಿಯಾನಿ ಎಲ್ಲ ರೆಡಿ ಮಾಡಿದ್ದು. ಸೊ ಅದಕ್ಕಾಗಿ ನಾನು ಮತ್ತೆ ವ್ಲಾಗ್ ಮಾಡೋ ಇದರಲ್ಲೇ ಇರಲಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ ನಾನು ಅವ್ರಿಗೆ ಹೆಲ್ಪ್ ಮಾಡಿಕೊಂಡು. ಸೊ ಇದೆಲ್ಲನೂ ನಾವು ಮಾಡಿಸಿದಂಥ ಕರೀಸು ಹಾಗೆ ಡಿಶಸ್ಸು, ಮಟನ್ನು ಚಿಕನ್ನೇ ಮೇಯ್ನ್ ಅಷ್ಟೇ, ಇನ್ನೇನಿರಲಿಲ್ಲ. ಮುದ್ದೆ ಎಗ್ಗು ಅಷ್ಟೇ. ಸೊ ಯಮ್ಮಿಯಾಗಿ ಬಂದಿತ್ತು.
ನೋಡಿದ್ರಿ ಅಲ್ವಾ? I hope ಈ ಒಂದು ವ್ಲಾಗ್ನ ನೀವೆಲ್ಲರೂ ಎಂಜಾಯ್ ಮಾಡಿದೀರಾ ಅನ್ಕೊಂತಾ ಇದೀನಿ. ಒಂದ್ ವೇಳೆ ಒಂದು ವ್ಲಾಗ್ನ ನೀವು ಎಂಜಾಯ್ ಮಾಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬಾಯ್.